ಪಾಲಾಗ್ತಾಯಿದ್ದು ನಾವು ಆಸ್ಪತ್ರೆ ಆಸ್ಪತ್ರೆ ಅಂತ ಹೋಗ್ಬಿಟ್ಟು ಆ ಆಸ್ಪತ್ರೆಯಲ್ಲಿ ಕೊಡುವಂತಹ ಟ್ಯಾಬ್ಲೆಟು, ಇಂಜೆಕ್ಷನ್ಸು ಇವೆಲ್ಲ ಶೇಖರಿಸಿಕೊಂಡು ಆ ಟ್ಯಾಬ್ಲೆಟ್ ಇಂಜೆಕ್ಷನ್ ಬೇರೆ ಬೇರೆ ಕಾಯಿಲೆ ತರಿಸ್ಕೊತಾಯಿದ್ವಿ. ಅಂತಹದ್ರಲ್ಲಿ ದಿವ್ಯ ಔಷಧಿ ಅಮೃತವಾದಂತಹದ್ದು ನಮಗೆ ಈ ಗುಲಗಂಜಿ ಅಂತ, ಗುಲಗಂಜಿ ಅಂತ. ಈ ಗುಲಗಂಜಿಯನ್ನು ಬೇರು, ಈ ಬೇರು ನಮಗೆ ಔಷಧಿ, ಈ ಎಲೆ ಔಷಧಿ, ಕಾಂಡ ಔಷಧಿ, ಪ್ರತಿಯೊಂದು ಔಷಧಿ ಆಗುತ್ತೆ ಇದು. ಇದನ್ನು ನಾವು ಎಲೆ ಶೇಖರಿಸಿಕೊಂಡು ಪೌಡ್ರ್ ಮಾಡಿ ಆ ಪೌಡ್ರನ್ನು ಸೇವನೆ ಮಾಡ್ತಾ ಬಂದರೆ ಸಾಕು ನಮಗೆ. ಎಷ್ಟು ಫಿಟ್ಸ್ಗಂತೆ, ಶುಗರ್ಗೆ, BPಗೆ, ಅನೇಕ ಅನೇಕ ಕಾಯಿಲೆಗಳಿಗೆ ದಿವ್ಯ ಔಷಧಿ ಇದು. ಅಂಥದ್ದನ್ನು ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ ಸ್ನೇಹಿತರೆ. ಗುಡ್ಡ ಕಾಡುಗಳಲ್ಲಿ ಬೆಳೆಯುವಂತಹ ಈ ಗಿಡಗಳನ್ನು ನಾವು ಅದನ್ನು ನೋಡಿ ಐಡೆಂಟಿಫಿಕೇಷನ್ ಮಾಡಿ ಶೇಖರಿಸಿ ನೋಡಿ. ಈಗ ಇನ್ನು ಫ್ಲವರ್ ಇದು, ಇನ್ನೂ ಕಾಯಿ ಬಿಟ್ಟಿಲ್ಲ ಇದು. ಈಗ ಹೂವು ಇದು ನೋಡಿ. ಈ ಗುಲಗಂಜಿಯನ್ನು ನಾವು ಆ ಸೊಪ್ಪು ಸಹ ಸೇವನೆ ಮಾಡ್ತೇವೆ ಸಾಕು, ಅದು ಸಿಹಿಯಾಗಿರ್ತದೆ, ಮಧುಮೇಹ ಹೋಗುತ್ತೆ. ಆ ಸೊಪ್ಪನ್ನು ಸೇವನೆ ಮಾಡಿ ಸ್ವಲ್ಪ ಕಹಿ ಇರ್ತದೆ, BP ಹೋಗುತ್ತೆ. ಈ ದಿವ್ಯ ಔಷಧಿಯನ್ನು ನಾವು ಬಿಟ್ಟು ನಾವು ಬೇರೆ ಬೇರೆ ಔಷಧಿಯಿಂದ ಸೇವನೆ ಮಾಡ್ಕೊತ ಬಂದು ಆ ಔಷಧಿಯಿಂದ ಅನೇಕ ರೀತಿ ಕಾಲು ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ. ಇದು ಗುಲಗಂಜಿ ಅಂತ, ಗುಲಗಂಜಿ. ನಮಸ್ಕಾರ ಸ್ನೇಹಿತರೆ.